IPL T20 ಪಂದ್ಯಗಳು ಒಂದಕ್ಕಿಂತ ಮತ್ತೊಂದು ರೋಚಕವಾಗಿವೆ. ಗೆಲುವಿಗೆ ಎಲ್ಲ ತಂಡಗಳು ಶ್ರಮಿಸುತ್ತಿವೆ, ರಣತಂತ್ರ ಕೂಡ ರೂಪಿಸುತ್ತಿವೆ. 18ನೇ ಸೀಸನ್ನ ಐಪಿಎಲ್ ಪಂದ್ಯಗಳು ಕ್ರಿಕೆಟ್ ಅಭಿಮಾನಿಗಳನ್ನು ರಂಜಿಸುತ್ತಿವೆ. ಪ್ರತಿಯೊಂದು ಪಂದ್ಯವನ್ನು ಕೋಟ್ಯಾಂತರ ಅಭಿಮಾನಿಗಳು ವೀಕ್ಷಿಸುತ್ತಿದ್ದಾರೆ. ಆದರೆ ಈ ಪಂದ್ಯ ಶುರುವಾಯಿತು ಎಂದರೆ ಎಲ್ಲರ ಆಕರ್ಷಣೆಯ ಕೇಂದ್ರಬಿಂದು ಚಿಯರ್ ಲೀಡರ್ಗಳು. ಫೋರ್, ಸಿಕ್ಸರ್, ವಿಕೆಟ್ ಪತನ ಸೇರಿದಂತೆ ಆಟಗಾರರು ಕುಣಿದು ಕುಪ್ಪಳಿಸುವಾಗ ಚಿಯರ್ ಲೀಡರ್ಗಳು ಕಣ್ಣಿಗೆ ಬೀಳುತ್ತಾರೆ. ಸಾವಿರಾರು ಅಭಿಮಾನಿಗಳು ಹುಚ್ಚೆದ್ದು ಕುಣಿಯುವಾಗ ಚಿಯರ್ ಲೀಡರ್ಗಳು ಡ್ಯಾನ್ಸ್ ಮಾಡ್ತಾರೆ. ಐಪಿಎಲ್ ಪಂದ್ಯಗಳು ಕಳೆಗಟ್ಟುವಂತೆ ಮಾಡುವ ಚಿಯರ್ ಲೀಡರ್ಗಳಿಗೆ ಸಿಗುವ ಹಣವೆಷ್ಟು ಎಂಬುದು ಎಲ್ಲರಿಗೂ ಕುತೂಹಲದ ವಿಚಾರ. ಟಿವಿ, ಮೊಬೈಲ್, ಕ್ರಿಕೆಟ್ ಮೈದಾನದಲ್ಲಿ ಕ್ರಿಕೆಟ್ ವೀಕ್ಷಿಸುವವರನ್ನು ರಂಜಿಸುವವರು Cheerleaders. ಪಂದ್ಯ ಶುರುವಾಯಿತೆಂದರೆ ಚಿಯರ್ ಲೀಡರ್ಗಳು ಕ್ರೀಡಾಂಗಣದ ಮೈದಾನದ ಬೌಂಡ್ರಿ ಗೆರೆಯಲ್ಲಿ ನಿಂತು ತಮ್ಮ ತಂಡದ ಆಟಗಾರರಿಗೆ ಹುರಿದುಂಬಿಸುವ ಕೆಲಸ ಮಾಡುತ್ತಾರೆ. ಪ್ರತಿ ಬಾರಿ ಬ್ಯಾಟ್ಸ್ಮನ್ ಬೌಂಡರಿ ಅಥವಾ ಸಿಕ್ಸ್ ಹೊಡೆದಾಗ ಅವರು ಎದ್ದು ವೇದಿಕೆ ಮೇಲೆ ಬಹಳ ಅದ್ಭುತವಾಗಿ ನೃತ್ಯ ಮಾಡ್ತಾರೆ. ಫೋರ್ ಹೊಡೆದ್ರೆ ಒಂದು ಹೆಜ್ಜೆ, ಸಿಕ್ಸ್ ಹೊಡೆದ್ರೆ ಇನ್ನೊಂದು ಹೆಜ್ಜೆ, ಬೌಲರ್ ವಿಕೆಟ್ ಪಡೆದ್ರೆ ಮತ್ತೊಂದು ಹೆಜ್ಜೆ. ಈ ರೀತಿ ಹಲವು ರೀತಿಯಲ್ಲಿ ಡ್ಯಾನ್ಸ್ ಮಾಡುವ ಮೂಲಕ ತನ್ನ ತಂಡವನ್ನು ಪ್ರೋತ್ಸಾಹಿಸುತ್ತಾರೆ. ಇನ್ನು ಅದೆಷ್ಟೋ ಯುವಕರು ಮ್ಯಾಚ್ ನೋಡಲು ಸ್ಟೇಡಿಯಂಗೆ ಬಂದಾಗ ಈ Cheerleaders ಅನ್ನು ನೋಡಿ ಫಿದಾ ಆಗ್ತಾರೆ. ಚಿಯರ್ ಲೀಡರ್ಗಳು ಪ್ರತಿ ಐಪಿಎಲ್ ಸೀಸನ್ನಲ್ಲಿ ಕನಿಷ್ಠವೆಂದರೂ 5 ಲಕ್ಷ ರೂಪಾಯಿ ಗಳಿಸುತ್ತಾರೆ. ಅಲ್ಲದೆ ಈ ಆದಾಯವು ಎಲ್ಲಾ ಚಿಯರ್ ಲೀಡರ್ಗಳಿಗೆ ಸಮನಾಗಿ ಇರುವುದಿಲ್ಲ. ಒಬ್ಬರಿಗೆ ಜಾಸ್ತಿ, ಮತ್ತೊಬ್ಬರಿಗೆ ಕಡಿಮೆ ಸಿಗುತ್ತದೆ. ಐಪಿಎಲ್ನ ಪ್ರತಿ ಪಂದ್ಯಕ್ಕೆ ಚಿಯರ್ ಲೀಡರ್ಗಳ ಸಂಬಳ ಸರಿಸುಮಾರು 14,000 ರೂಪಾಯಿನಿಂದ 25,000 ರೂಪಾಯಿ ಇರುತ್ತೆ. ಪ್ರತಿ ಐಪಿಎಲ್ ಫ್ರಾಂಚೈಸಿ ಚಿಯರ್ ಲೀಡರ್ಗಳಿಗೆ ವಿಭಿನ್ನ ಸಂಬಳವನ್ನು ನೀಡುತ್ತದೆ. ಕೋಲ್ಕತಾ ನೈಟ್ ರೈಡರ್ಸ್ ಐಪಿಎಲ್ನಲ್ಲಿ ತನ್ನ ಚಿಯರ್ ಲೀಡರ್ಗಳಿಗೆ ಅತಿ ಹೆಚ್ಚು ಸಂಬಳ ಕೊಡುತ್ತದೆ. ಪ್ರತಿ ಪಂದ್ಯಕ್ಕೆ 25,000 ರೂಪಾಯಿ. ಮುಂಬೈ ಇಂಡಿಯನ್ಸ್ ತಂಡ ಚಿಯರ್ ಲೀಡರ್ಗಳಿಗೆ ಪ್ರತಿ ಪಂದ್ಯಕ್ಕೆ 20,000 ರೂಪಾಯಿ ಮತ್ತು ಆರ್ಸಿಬಿ ಕೂಡ 20,000 ರೂಪಾಯಿ ನೀಡುತ್ತೆ ಎಂದು ಹೇಳಲಾಗಿದೆ. ಸಿಎಸ್ಕೆ 12,000 ರೂಪಾಯಿ, ಸನ್ ರೈಸರ್ಸ್ ಹೈದರಾಬಾದ್ 12,000, ದೆಹಲಿ ಮತ್ತು ಪಂಜಾಬ್ ಕೂಡ 12,000 ರೂಪಾಯಿ ಸಂಬಳ ನೀಡುತ್ತೆ. ರಾಜಸ್ಥಾನ್ ರಾಯಲ್ಸ್ ಸುಮಾರು 15,000 ರೂಪಾಯಿ ಕೊಡುತ್ತದೆ. ಕಳೆದ ಸೀಸನ್ನ ಸಂಬಳವನ್ನು ಅಂದಾಜಿಸಿಕೊಂಡು ಈ ಮಾಹಿತಿ ನೀಡಲಾಗಿದೆ. ಪ್ರತಿ ವರ್ಷ ಇದು ಬದಲಾಗಿರುತ್ತದೆ.